ಸ್ನೇಹಿತರೆ ನಮಸ್ಕಾರ, ನಿಮ್ಮ Mitra Samaja digital news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ, ಸ್ನೇಹಿತರೆ, ಯಾಕೋ ಬಿ ಜೆ ಪಿಯ ಬಣದಲ್ಲಿ ಒಳ ಜಗಳ ನಿಂತೇ ಇಲ್ಲ ಅಂತ ಅನ್ಸುತ್ತೆ. ಹೈಕಮಾಂಡ್ ಅಂತೂ ಸುಮ್ಮನೆ ಆಗಿದೆ. ಇಲ್ಲಿ ಲೋಕಲ್ನಲ್ಲಿರುವಂಥ ನಾಯಕರುಗಳು ತಮ್ಮ ತಮ್ಮಲ್ಲೇ ಕಚ್ಚಾಡಿಕೊಂಡು ಭಾರತೀಯ ಜನತಾ ಪಕ್ಷವನ್ನ ಮೂರು ನಾಲ್ಕು ಹೋಳುಗಳನ್ನ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಮೊದಲು ಯತ್ನಾಳ್ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಹಲವಾರು ಆರೋಪಗಳನ್ನ ಮಾಡಿ ಹಿಗ್ಗಾಮುಗ್ಗ ಅವರನ್ನ ಖಂಡಿಸ್ತಾ ಇದ್ರು. ಇವ್ರ ಜೊತೆಗೆ ಯಡಿಯೂರಪ್ಪನವ್ರನ್ನ ಸೇರಿಸಿ ಅವರು ಯತ್ನಾಳ್ ಅವರು ಬಿಜೆಪಿಯಲ್ಲಿ ಇವರಿಬ್ಬರು ವಿರೋಧ ಪಕ್ಷದ ನಾಯಕರಂತೆ ಬಣ್ಣಿಸ್ತಾ ಇದ್ರು. ಯಡಿಯೂರಪ್ಪನವರ ಮತ್ತು ವಿಜೇಂದ್ರ ಅವರ ನನ್ನ ಬ ನಂತರದಲ್ಲಿ ಯತ್ನಾಳ್ ಬಣ, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ ಮತ್ತು ಇನ್ನಿತರೆ ಅನೇಕ ನಾಯಕರುಗಳು ಅವ್ರ ಜೊತೆ ಸೇರಿಕೊಂಡು ಒಂದು ಪ್ರತ್ಯೇಕ ಬಣವನ್ನಾಗಿ ಮಾಡಿಕೊಂಡು ಗುರುತಿಸ್ಕೊಂಡಿದ್ರು. ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಎರಡು ಮೂರು ದಿನದ ಹಿಂದಷ್ಟೇ ಶ್ರೀರಾಮುಲು ಸಹಿತ ಬಿಜೆಪಿಯ ವಿರುದ್ಧ ಮತ್ತು ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿ ನಿಂತಿದ್ರು. ಹಾಗಾಗಿ ಇವ್ರನ್ನ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಾದ ಜೆ ಪಿ ನಡ್ಡಾ ಅವರು ದೆಹಲಿಗೆ ಕರೆಸಿಕೊಂಡು ಮಾತುಕತೆ ನಡೆಸುವ ನಿಟ್ಟಿನಲ್ಲಿದ್ದಾರೆ. ಅವರು ಎರಡನೇ ತಾರೀಕೇನೋ ದೆಹಲಿಗೆ ಹೋಗ್ತೀನಿ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಇದರ ಮಧ್ಯದಲ್ಲಿ ಜಾರಕಿಹೊಳಿ ಮತ್ತು ಶ್ರೀರಾಮುಲು ನಡುವೆ ವೈರತ್ವ ಇತ್ತು. ಇದೀಗ ಅದಕ್ಕೆ ಯತ್ನಾಳ್ ಇಬ್ಬರನ್ನು ಸೇರಿಸಿ ಒಂದು ಮಾಡಿ ತಮ್ಮ ಬಣದತ್ತ ಎಳೆದುಕೊಳ್ಳುವ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಬಹಳಷ್ಟು ಯಶಸ್ವಿಯಾಗಿದೆ ಅಂತಲೂ ಯತ್ನಾಳು ಮತ್ತು ಅವರ ಸಹಚರರು ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇತ್ತೀಚೆಗೆ ಇವತ್ತು ಬಿಜೆಪಿಯ ಮಾಜಿ ಸಂಸದ ಶಾಸಕ, ಬಿಜೆಪಿಯ ಮಾಜಿ ಸಚಿವರು ಮತ್ತು ಈಗಿನ ಸಂಸದರಾದ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರದ ಸುಧಾಕರ್ ಅವರು ವಿಜಯೇಂದ್ರ ಮೇಲೆ ಆರೋಪವನ್ನು ಹೊರಿಸಿ ನೇರ ನೇರ ಅವರನ್ನ ಹಿಗ್ಗಾಮುಗ್ಗ ಜಾಡಿಸ್ತಾ ಇದ್ದಾರೆ. ವಿಜಯೇಂದ್ರ ಬಿಜೆಪಿಯಲ್ಲಿದ್ದರೆ ಬಿಜೆಪಿ ಮುಂದಿನ ದಿನಗಳಲ್ಲಿ ಪಕ್ಷ ಅವನತಿಯತ್ತ ಸಾಗುತ್ತೆ. ಹೀಗಾಗಿ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅವ್ರನ್ನ ಮುಂದಿನ ಏನು ಬಿಜೆಪಿಯ ಅಧ್ಯಕ್ಷೀಯ ಚುನಾವಣೆಗೆ ಚುನಾವಣೆಯ ಮುಖಾಂತರ ಆರಿಸಬೇಕು ಅಂತಿದ್ದಾರೆ. ಅವರನ್ನ ಹೆಡೆಮುರಿ ಕಟ್ಟಲು ಸುಧಾಕರ್ ಸಹಿತ ಸಿದ್ಧವಾಗಿದ್ದಾರೆ. ಸುಧಾಕರ್ ಅವರು ಇವತ್ತು ಬಿಜೆಪಿಯ ವಿಜಯೇಂದ್ರ ಅವ್ರನ್ನ ಬಹಳಷ್ಟು ವಿಜಯೇಂದ್ರ ಅವ್ರನ್ನ ವಿಜಯೇಂದ್ರರ ಬಗ್ಗೆ ಬಿಜೆಪಿಯಲ್ಲಿ ಸಹಮತ ಇಲ್ಲ ಅನ್ನುವುದನ್ನು ಸುಧಾಕರ್ ಅವರು ಹೇಳಿದ್ದಾರೆ. ಈಗ ಬಿಜೆಪಿಯಲ್ಲಿ ಒಡೆದ ಮನೆಯಂತಾಗಿರುವ BJP ಸರಿ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದರಲ್ಲಿ ಒಳ ಜಗಳ ಅಂತೂ ನಿಂತಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.